ನನ್ನ ಹೆಸರು ರವಿಚಂದ್ರ ಗುತ್ತೇದಾರು ವಾಯ್, ವಕೀಲರು, ಸಂಸ್ಥಾಪಕ ಅಧ್ಯಕ್ಷರು, ಶ್ರೀ ಸಿದ್ದರಾಮೇಶ್ವರ ಭೂಮಿ ವಡ್ಡರ ಸಂಘ, ಕಲಬುರಗಿ ಇದ್ದು, ಇವತ್ತಿನ ದಿನ ಈ ನಮ್ಮ ಪ್ರತಿಭಟನೆ ಹಮ್ಮಿಕೊಂಡಿರ್ತಕ್ಕಂಥ ವಿಷಯ ಇಡೀ ಕಲ್ಯಾಣ ಕರ್ನಾಟಕದಲ್ಲೇ ಒಂದು ಅಮಾನವೀಯ ಘಟನೆಯನ್ನು ನಾವೆಲ್ಲ ಪ್ರತಿಯೊಬ್ಬರು ಕೂಡ ತಲೆ ತಗ್ಸಕ್ಕಂಥ ವಿಷಯ ಆಗಿದೆ. ಏನಪ್ಪಾ ಅಂತಂದ್ರೆ, ದಿನಾಂಕ 17/11/2024ರಂದು ಕಲಬುರಗಿ ಜಿಲ್ಲೆಯ ಚಿಂಚೋಳಿ ತಾಲೂಕಿನ ಏನು ಚಂದ್ರಪಳ್ಳಿ ಗ್ರಾಮದಲ್ಲಿ ಮಾನಸಿಕ ಅಸ್ವಸ್ಥ ವ್ಯಕ್ತಿಯಾಗಿರ್ತಕ್ಕಂಥ ತಯ್ಯಬ್ ಫಕೀರ್ ಅನ್ನುವ ವ್ಯಕ್ತಿ ಮನೆಗೆ ಏನದ ಅತಿಕ್ರಮಣ ಮಾಡಿ ಹೊಡೆದು ಬಡೆದು ಏನದ ಬಲಾತ್ಕಾರ ಮಾಡಿ ಏನು ಅವರಲ್ಲಿರ್ತಕ್ಕಂಥ ಅವನ ಹಣವನ್ನು ದೋಚಿ ಪರಾರಿಯಾಗಿ ಇವತ್ತಿಗೆ 10 ದಿನ ಆದರೂ ಕೂಡ ಆ ಕಾಮುಕನಲ್ಲಿ ಬಂಧಿಸಲಲ್ಲಿ ಪೊಲೀಸ್ ಇಲಾಖೆ ಏನದ ಸಂಪೂರ್ಣ ವಿಫಲ ಆಗಿದೆ. ನಾವು ಒಟ್ಟಾರೆಯಾಗಿ ನಮ್ಮ ಹೋರಾಟ ಮುಖಾಂತರ ಒಂದು ನಾವು ಸ್ಪಷ್ಟವಾಗಿ ಹೇಳ್ತಾ ಇದ್ದೇವೆ, ಆ ಹೆಣ್ಮಗಳಿಗೆ ಇಲ್ಲಿ ತನಕ ಏನೋ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡಕತ್ತಾರ. ಇವತ್ತು 80 ವರ್ಷದ ತಾಯಿಗೆ ಇವತ್ತು ಅತ್ಯಾಚಾರ ಆಗತ್ತ, 4 ವರ್ಷ ಒಂದು ಮಗು ಕೂಡ ಅತ್ಯಾಚಾರ ಆಗತ್ತ. ಇವತ್ತಿನ ದಿನ ಇರ್ತಕ್ಕಂಥ ಸರ್ಕಾರಗಳನ್ನು ಕತ್ತೆ ಕಾಯಲಕತ್ತಾವೆ ಅಥವಾ ಜಿಲ್ಲಾ ಆಡಳಿತವನ್ನು ಮಕ್ಕೊಂಡದು ಅಥವಾ ಪೊಲೀಸ್ ಇಲಾಖೆಯನ್ನು ಕತ್ತಿ ಕಾಯಲಕತ್ತವೆ ಅಂತ ಇವತ್ತು ಒಂದು ಹೋರಾಟ ಮೂಲಕ ನಾವು ಏನಾದ್ರು ಆಗ್ರಹಿಸ್ತಾ ಇದ್ದೀವಿ. ಒಟ್ಟಾರೆಯಾಗಿ ಈ ಒಂದು ಹೋರಾಟ ಮುಖಾಂತರ ಏನು ಆ ಕಾಮುಕನಿಗೆ ಏನದ ಒಂದು ಗಲ್ಲಿಗೇರಿಸ್ತಕ್ಕಂಥ ಕೆಲಸನೇ ಆಗ್ಬೇಕು. ಆ ಮಹಿಳೆಗೆ ಏನದ ಸರ್ಕಾರದಿಂದ ಒಂದು ದೊಡ್ಡ ಪರಿಹಾರ ಸಿಗಬೇಕು. ಅವಳು ಸಾವು ನೋವಿನ ಮಧ್ಯೆ ಏನದ ಬೀದರಿನ ಆಸ್ಪತ್ರೆಯಲ್ಲಿ ಏನದ ಚಿಕಿತ್ಸೆ ಪಡ್ತಾ ಇದ್ದಾರೆ. ಸರ್ಕಾರ ಕೂಡಲೇ ಏನಾದ ಅವರಿಗೆ ಒಂದು ಸೂಕ್ತ ಚಿಕಿತ್ಸೆಯನ್ನು ನೀಡಿ ಆ ಮಹಿಳೆಗೆ ಮತ್ತು ಮಹಿಳೆಯ ಕುಟುಂಬಕ್ಕೆ ರಕ್ಷಣೆ ಕೊಡಬೇಕು. ಇದು ಅಲ್ಲದೆ ಸುಮಾರು ಕಲಬುರಗಿಯಲ್ಲಿ ಏನದ ಸುಮಾರು ಪ್ರಕರಣ ದಾಖಲೆ ಆಗತ್ತಾವ. ಏನು ನಮ್ಮಲ್ಲಿರ್ತಕ್ಕಂಥ ನಮ್ಮ ಸೋದರಿ ಇವತ್ತು ರೋಡಿಗೆ ತಿರುಗಾಡ್ಬೇಕಂದ್ರೆ ಏನದ ಪ್ರಾಣ ಭಯದಲ್ಲಿ ಬದುಕ್ಲಾಕತ್ತಾರ. ನಮ್ಮ ಏನು 5 ವರ್ಷದ ತಾಯಿ ಒಂದು ಮಕ್ಕಳು ಇಟ್ಕೊಂಡು 80 ವರ್ಷದ ಮುದುಕಿಯರ ತನಕ ಏನು ನಮ್ಮ ವೃದ್ಧ ಒಂದು ಅಜ್ಜರ ತನಕ ಏನದ ಇವತ್ತಿನ ದಿನ ಅಸ್ವಸ್ಥರಾಗ್ತಾ ನಾವು ಕಾಣ್ತಾ ಇದ್ದೀವಿ. ಒಟ್ಟಾರೆಯಾಗಿ ನಮ್ಮ ಕಲ್ಯಾಣ ಕರ್ನಾಟಕದಲ್ಲಿ ಕಾನೂನು ಸುವ್ಯವಸ್ಥೆ ಟೋಟಲಿ ಕೆಟ್ಟಾಗಿದೆ. ಹಾಗಾಗಿ ಏನೋ ನಮ್ಮ ಸಂಘಟನೆ ವತಿಯಿಂದ ನಾವೆಲ್ಲ ಒಂದು ಸಮೂಹದಲ್ಲಿ ಏನದ ನಾವು ಸರ್ಕಾರಕ್ಕೆ ಆಗ್ರಹಿಸ್ತಾ ಇದ್ದೇವೆ, ಕೂಡಲೇ ಅವನಿಗೆ ಬಂಧಿಸಬೇಕು, ಅವನಿಗೆ ಏನದ ಗಲ್ ಶಿಕ್ಷೆ ಕೊಡ್ತಕ್ಕಂಥ ಕೆಲಸ ಆಗ್ಬೇಕು, ಆ ತಾಯಿಗೆ ಏನದ ಪರಿಹಾರ ಕೊಡ್ಬೇಕು ಅನ್ನೋ ಮೂಲಕ ಏನದ ನಮ್ಮ ಪ್ರತಿಭಟನೆ ಮೂಲಕ ನಾನು ಆಗ್ರಹಿಸ್ತಾ ಇದ್ದೇನೆ.
ಸರ್, ಸಂಬಂಧಪಟ್ಟ ಅಧಿಕಾರಿಗಳು ಏನ್ ಹೇಳ್ತಾ ಇದ್ದಾರೆ?
ಸರ್, ಈಗ ಸಂಬಂಧಪಟ್ಟಂತ ಅಧಿಕಾರಿಗಳು ಹೇಳ್ತಾ ಇದ್ದಾರೆ, ನಾವೀಗ ಹೈದರಾಬಾದ್ ಅಲ್ಲಿ ಇದ್ದೀವಿ, ಮಹಾರಾಷ್ಟ್ರದಲ್ಲಿ ಇದ್ದೀವಿ, ನಾವು 4 ಟೀಮ್ ಮಾಡಿದ್ದೀವಿ, ಅವ್ರಿಗೆ ಹಿಡ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಘಟನೆ ನಡೆದ ಮರುಕ್ಷಣನೇ ಅವ್ರಿಗೆ ಗೊತ್ತಾಗಿದೆ ಯಾರು ಅಂತೇಳಿ. ಆ ಏನು ಕಾಮುಕ ಪರಾರಿ ಆಗಲೇ ಏನೋ ಪೊಲೀಸ್ ಇಲಾಖೆ ಅಧಿಕಾರಿಗಳು ಕೂಡ ಒಂದು ನಿರ್ಲಕ್ಷ್ಯತನ ಎದ್ದು ಕಾಣ್ತಾ ಇದೆ. ಮತ್ತೆ ಒಂದು ಸ್ಪಷ್ಟೀಕರಣ ಕೊಡಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ತನಕ ಜಿಲ್ಲಾಧಿಕಾರಿಗಳಾಗಿರ್ಲಿ, SP ಆಗಿರ್ಲಿ, ಮತ್ತೆ ಏನಾದ ಸಮಾಜ ಕಲ್ಯಾಣ ಜಿಲ್ಲಾಧಿಕಾರಿ ಇಲ್ಲೂ ಕೂಡ ಏನಾದ ನಿರಾಶ್ರಿತರಿಗೆ ಏನಾದ ಭೇಟಿ ಕೊಡ್ತಕ್ಕಂಥ ಮತ್ತು ಸಾಂತ್ವನ ಕೊಡ್ತಕ್ಕಂಥ ಕೆಲಸ ಯಾವೊಬ್ಬ ರಾಜಕಾರಣಿಗಳಿಂದ ಮತ್ತೆ ಯಾವೊಬ್ಬ ಅಧಿಕಾರಿ ಕೂಡ ಇಲ್ಲಿವರೆಗೂ ಕೂಡ ಆಗಿಲ್ಲ.
ಸರ್, ರಾಜಕಾರಣಿಗಳು ಏನ್ ಹೇಳ್ತಾರೆ ಸರ್? ಯಾರಾದರೂ
ಸರ್, ಇಲ್ಲಿವರೆಗೂ ರಾಜಕಾರಣಿಗಳು ಏನಂತ ಈ ಘಟನೆ ಬಗ್ಗೆ ಒಂದು ಚಕಾರನ್ನು ಕೂಡ ಎತ್ತಿಲ್ಲ. ಈಗಾಗಲೇ ನಾವು ಪತ್ರಿಕಾ ಮುಖಾಂತರ ಹಲವಾರು ಬಾರಿ ನಾವು ಮನವಿ ಕೂಡ ಮಾಡ್ಕೊಂಡಿದ್ದೀವಿ. ಯಾವುದು ಜಿಲ್ಲಾ ಉಸ್ತುವಾರಿ ಆಗಿರ್ಲಿ, ಸಂಬಂಧಪಟ್ಟಂತ MLA ಆಗಿರ್ಲಿ, MP ಆಗಿರ್ಲಿ, ಯಾರೇ ಆಗಿರ್ಲಿ ಅಧಿಕಾರಿ ಇಲ್ಲೂ ಕೂಡ ಏನದ ಯಾರು ಆ ಒಂದು ಪ್ರಕರಣ ಕುರಿತು ಯಾರು ಕೂಡ ಒಂದು ಪಿಟಕನ ಒಂದು ಮಾತನ್ನು ಕೂಡ ಆಡ್ತಾ ಇರೋದು ಇವತ್ತಿನ ದಿನ ನಮ್ಮ ದುರದೃಷ್ಟಕರ ಸಂಗತಿ ಅಂತ ನಾವು ಹೇಳ್ಬೋದು ಇವತ್ತು.
ಕೊನೆಗೆ ತಮ್ದು ಏನ್ ಡಿಮ್ಯಾಂಡ್ ಅಂತ ಹೇಳಿ?
ಸರ್, ಈ ಒಂದು ವಾರದೊಳಗಾಗಿ ಆ ಕಾಮುಕನನ್ನ ಏನಾರ ಬಂಧಿಸಿ ಏನ ತರಾತುರಿಯಲ್ಲಿ ಅವನಿಗೇನ ಶಿಕ್ಷೆ ಆಗತ್ತ ಕೆಲಸ ನಾ ಮಾಡ್ಬೇಕು. ಅದೇ ರೀತಿ ಏನ ತಾಯಿಗೆ ಏನಾದ ಪರಿಹಾರ ಸಿಗಬೇಕು. ಮತ್ತೆ ಏನದ ಈ ಒಂದು ಕಾನೂನು ವ್ಯವಸ್ಥೆಯಲ್ಲಿ ನಮ್ಮ ಕಲಬುರಗಿ ಡಿಸ್ಟಿಕ್ ಎಲ್ಲ ಇಡೀ ಎಲ್ಲ ಏನಿರ್ಲಿ ನಮ್ಮ ತಾಯಂದ್ರ ಮೇಲೆ ಸೋದರ ಮೇಲೆ ಸೂಕ್ತ ರಕ್ಷಣೆ ಕೊಡ್ತಕ್ಕಂಥ ಕೆಲಸನ ಈ ಸರ್ಕಾರ ಮತ್ತು ಈ ಜಿಲ್ಲಾಡಳಿತ ಮಾಡ್ಬೇಕನ್ನೋ ಒಂದು ಬೇಡಿಕೆ ಮತ್ತೊಂದು ಮನವಿ ಇದೆ ಸರ್ ನಮ್ದು.
ಮಾಡಿಲ್ಲ ಅಂದ್ರೆ ತಾವೇನ್ ಮಾಡಲ್ಲ?
ಸರ್, ಮುಂದಿನ ದಿನ ಏನದು ಸರ್, ನಮ್ಮೆಲ್ಲಕ್ಕೆ ಏನದ ನಾವು ಏನು ಪ್ರಧಾನಮಂತ್ರಿ ಕೂಗನ್ನು ಮುಟ್ತಕ್ಕಂಥ ಕೆಲಸನೇ ನಾವು ಮಾಡ್ತೀವಿ ಸರ್. ಸರ್, ನಮ್ಮ ಹೆಸರು ರವಿಚಂದ್ರ ಗುತ್ತೇದಾರ್.
ನಮಸ್ಕಾರ. ಇಲ್ಲಿ ನೋಡ್ಬೇಕಂದ್ರೆ ಈಗ ಎಂತ ದಿನಮಾನ ಬಂದಿದೆ ಅಂತ ತಾವೆಲ್ಲ ನೋಡ್ತಾ ಇದೀವಿ. ಇಂಥ ಧಾರ್ಮಿಕವಾದ ಘಟನೆ ನಡಿಬೇಕಾದ್ರೆ ತುಂಬಾ ಅಸಹ್ಯವಾಗ್ತಾ ಇದೆ. ಒಂದು ಅನ್ಯಾಯ, ವಯಸ್ಸಾದ ಮುದುಕಿ ಮೇಲೆ ಅತ್ಯಾಚಾರ ನಡಿಬೇಕಾದ್ರೆ ತುಂಬಾ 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 ಅಂದ್ರೆ ಅನ್ಯಾಯ ಇದು. ಹಾಗೆ ಮಹಿಳೆಯರ ಮೇಲೆ ಈ ತರ ಪ್ರತಿ ವರ್ಷ ಅನ್ಯಾಯ, ದೌರ್ಜನ್ಯ ಹಾಗೂ ಅತ್ಯಾಚಾರ ನಡೀತಾ ಇದೆ. ಇದಕ್ಕೂ ಸರ್ಕಾರ ಏನೂ ಮಾಡ್ತಾ ಇಲ್ಲ. ಈ ಸರ್ಕಾರ ಏನ್ ಕಣ್ಣು ಮುಚ್ಚಿ ಕೂತಿದ್ಯೋ ಅಥವಾ ಮಲ್ಕೊಂಡಿದ್ಯೋ ಏನ್ ಮಾಡ್ತಾ ಇದೆಯೋ ಗೊತ್ತಿಲ್ಲ. ಈ ಮಂತ್ರಿ ಕಂತ್ರಿ ಹಾಗೂ ಪೊಲೀಸರು ಹಾಗೂ ಇಷ್ಟೆಲ್ಲ ಇದ್ರೂ ಕೂಡ ಏನು ಉಪಯೋಗ ಇಲ್ಲ. ಪ್ರತಿ ವರ್ಷವೂ ಕೂಡ ಇದೇ ತರ 2 ಅಥವಾ 3 ಅತ್ಯಾಚಾರಗಳು ನಡೀತಾ ಇದೆ. ಮುದುಕರು ಅನ್ನಲ್ಲ ಅಥವಾ ಹೆಣ್ಮಕ್ಳು ಅನ್ನಲ್ಲ ಅಥವಾ ವಯಸ್ಸಾದ ಮಕ್ಕಳು ಅನ್ನು ಕೂಡ ಈಗ ನೋಡಿದ ಧಾರ್ಮಿಕಗಳಿಗೆ ಬೇಗನೆ ಹುಡ್ಕೊಂಡು ಅವರಿಗೆ ತನಿಖೆ ಮಾಡಬೇಕು. ಹಾಗೂ ಅವರಿಗೆ ಏನೋ ಬಂದು ನಾನು ಜೈಲು ಶಿಕ್ಷೆ ಮಾಡಿ ಬಿಡ್ತೀನಿ ಅನ್ನೋದು ಇದು ಕಾನೂನು ಸರಿ ಅನ್ಸಲ್ಲ ನನಗೆ. ಅವರಿಗೆ ನೇಣ ಶಿಕ್ಷೆ ಆಗಬೇಕು. ಅಲ್ಲಿವರೆಗೂ ನಮ್ಮ ಮಹಿಳೆಯರಿಗೆ ನೆಮ್ಮದಿ ಇಲ್ಲ. ಅವ್ರು ಒಳಗಡೆ ಹೋಗ್ತಾರೆ ಮತ್ತು ಹೊರಗಡೆ ಬರ್ತಾರೆ, ನೆಮ್ಮದಿ ಇಲ್ಲದ ಜೀವನ ಹಾಗೂ ನೆಮ್ಮದಿ ಇಲ್ಲದ ಇದೇ ತರ ಪ್ರತಿ ವರ್ಷವೂ ನಡೀತಾ ಇದೆ. ಹಾಗಾಗಿ ಅವರಿಗೆ ತನಿಖೆ ಮಾಡಿ ಜೈಲು ಶಿಕ್ಷೆ ಕೊಡಬೇಕು ಹಾಗೂ ಅವರಿಗೆ ಮರಣ ಶಿಕ್ಷೆ ಕೊಡಬೇಕು. ಅಲ್ಲಿವರೆಗೂ ನಮಗೆ ಅವಾಗ ನೆಮ್ಮದಿ ಸಿಗುತ್ತೆ ಅಂತ ನಾನು ಹೇಳುತ್ತೇನೆ. ಇಷ್ಟೇ ನನ್ನ ಮನವಿ ಮಾಡಿ ಕೇಳಿಕೊಳ್ಳುತ್ತೇನೆ ನಾನು. ಅದು ಅಲ್ಲದೆ ಈ ಇವತ್ತಿನ ದಿವಸ ಈಗ ಇವತ್ 11 ಅಲ್ಲ ಡೇಟ್, ರವಿವಾರ ಏನ ಮಹಿಳೆ ಮೇಲೆ ಮುದುಕಿಯಾದ ವಯಸ್ಸಿನ ಮೇಲೆ ಅವಳಿಗೆ ದೌರ್ಜನ್ಯ ನಡೆದಿದೆ. ಅವಳಿಗೆ ಏನು ಪರಿಹಾರ ಕೊಡಬೇಕು, ಸರ್ಕಾರದಿಂದ ಪರಿಹಾರ ಕೊಡಬೇಕು. ಅವಳಿಗೆ ಸದ್ಯ ಆಸ್ಪತ್ರೆಯಲ್ಲಿದ್ದಾಳೆ, ಅವಳಿಗೆ ಏನಾದರೂ ಸಹಾಯಧನ ಕೊಡಬೇಕು, ಅವಳಿಗೆ ಪರಿಹಾರ ನೀಡಬೇಕು. ಅಲ್ಲಿಯವರೆಗೂ ನಮಗೆ ನಾವು ಹೋರಾಟ ಮಾಡ್ತೀವಿ. ಇನ್ ಮುಂದೆ ನಾವು ಯಾವುದಕ್ಕೂ ಹಿಂದು ಮುಂದೆ ನುಗ್ಗದೆ ಈ ತರ ಪರಿಸ್ಥಿತಿಗಳನ್ನು ನಾವು ನೋಡೋದಕ್ಕೆ ಆಗೋದಿಲ್ಲ. ಹಾಗಾಗಿ ಆ ಮಹಿಳೆಗೆ ಆದಷ್ಟು ಬೇಗ ಪರಿಹಾರ ಕೊಡಬೇಕು ಮತ್ತು ಆ ವ್ಯಕ್ತಿಗೆ ನೇಣು ಶಿಕ್ಷೆ ಕೊಡಬೇಕಂತ ನಾನು ಕೇಳಿಕೊಳ್ಳುತ್ತಿದ್ದೇನೆ.
ತಮ್ಮ ಹೆಸರು ಮೇಡಮ್?
ಸವಿತಾ ಸರ್, ಜಿಲ್ಲಾ ಉಪಾಧ್ಯಕ್ಷ ಸರ್.
ಯಾವ ಸಂಘಟನೆ?
ಭಾರತೀಯ ಸೈನ್ಯ ಸರ್.